ಇನ್ನು ಮುಖ್ಯಮಂತ್ರಿಗಳ ಎದುರುಗಡೆಗೆ ಇರುವಂಥ ಮಾರ್ಗಗಳು ಯಾವ್ಯಾವು, ಅದರ ಬಗ್ಗೆ ಒಂದಷ್ಟು ವಿವರಗಳನ್ನು ನಾವು ಕೊಡ್ತಾ ಇದ್ದೀವಿ. ಮುಂದೆ ಏನಾಗುತ್ತೆ ಅಂತ ಸಿದ್ದರಾಮಯ್ಯ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ಸಿಕ್ಕಿದೆ. ಈಗ ಆಚಾರ್ಯ ಅವರು ಹೇಳ್ತಾ ಇದ್ರು, ಪೊಲೀಸರು ಈಗ ಇವರ ವಿರುದ್ಧ ತನಿಖೆ ಮಾಡಬಹುದು, ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಇದು, ಕ್ರಿಮಿನಲ್ ಪ್ರಾಸಿಕ್ಯೂಷನ್ ಆರಂಭವಾಗುತ್ತೆ ಸಿದ್ದರಾಮಯ್ಯನವರ ವಿರುದ್ಧ. ಸಿದ್ದರಾಮಯ್ಯ ತನಿಖೆ ಅಥವಾ ಕೋರ್ಟ್ ವಿಚಾರಣೆಯನ್ನ ಎದುರಿಸಬೇಕಾಗತ್ತೆ. ನೋಡಿ ಎಂಥ ಸ್ಥಿತಿ ಬಂದ್ಬಿಡುತ್ತೆ ಅಂತ. ಖಾಸಗಿ ದೂರಿಗೆ ರಾಜ್ಯಪಾಲರು ಈ ಪೂರ್ವಾನುಮತಿಯ ಬಲ ಸಿಗುತ್ತೆ. ಸಿಕ್ಕಾದ ಮೇಲೆ ಏನು ಅಂದರೆ ಪೊಲೀಸರು ಇವರ ವಿರುದ್ಧ ವಿಚಾರಣೆಯನ್ನು ಶುರು ಮಾಡ್ತಾರೆ. ಸ್ನೇಹಮಯಿ ಕೃಷ್ಣ, ಟಿ ಜೆ ಅಬ್ರಾಹಂ ಖಾಸಗಿ ದೂರು ಸಲ್ಲಿಸಿದರು. ಅಲ್ಲಿಂದ ಇಲ್ಲಿ ತನಕ ಬಂದು ನಿಂತಿದೆ. ವಿಚಾರಣೆ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಅನುಮತಿಯ ಬಗ್ಗೆನೂ ಕೂಡ ಅಲ್ಲಿ ಪ್ರಸ್ತಾಪಿಸಲಾಗಿತ್ತು. ಅನುಮತಿಯನ್ನು ಈಗ ಕೊಟ್ಟಿದ್ದಾರೆ. ಅನುಮತಿ ಸಿಕ್ಕಿರೋದ್ರಿಂದ ಈಗ ಕೋರ್ಟ್ ಏನು ಹೇಳುತ್ತೆ ಅನ್ನುವಂಥದ್ದು ಇದೆಯಲ್ಲ, it's very very important. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮುಂದೆ ಈಗ ಮೂರು ಸಾಧ್ಯತೆಗಳಿವೆ. ಮೇಲ್ನೋಟಕ್ಕೆ ಆರೋಪ ಕಂಡು ಬಂದರೆ ತನಿಖೆಗೆ ಆದೇಶಿಸಬಹುದು ಜನಪ್ರತಿನಿಧಿಗಳ ಕೋರ್ಟ್, ವೆರಿ ಇಂಪಾರ್ಟೆಂಟ್ಲಿ. ಅಥವಾ ತಾವೇ ಪರಿಜ್ಞಾನಕ್ಕೆ ಪಡೆದು ಸಿ ಎಂಗೆ ಸಮನ್ಸ್ ಜಾರಿಗೊಳಿಸಬಹುದು. ನೋಡಿ ಹೇಗಿದೆ, ಮೇಲ್ನೋಟಕ್ಕೆ ದೂರಿನಲ್ಲಿ ಸತ್ಯಾಂಶ ಇಲ್ಲ ಅಂತ ಅನಿಸಿದರೆ ಖಾಸಗಿ ದೂರನ್ನು ವಜಾಗೊಳಿಸಬಹುದು. ಮೂರನೇ ಸಾಧ್ಯತೆಗಳು ಏನೋ ಕಡಿಮೆ ಇರಂಗೆ ಕಾಣುತ್ತೆ. ಯಾಕಂದರೆ ಅವ್ಯಾವ ದಾಖಲೆಗಳಿಲ್ಲದೇ ರಾಜ್ಯಪಾಲರು ಈ ರೀತಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಮುಖಭಂಗ ಎದುರಿಸ್ತಾರಾ, ಮುಜುಗರ ಎದುರಿಸ್ತಾರಾ? ಇಲ್ಲ. ಯಾವುದೋ ಎಲ್ಲವೂ ಸತ್ಯಾಂಶಗಳಿದೆ ಅಂತ ಹೇಳೋಕ್ಕಾಗದಿದ್ರೂ ಕೂಡ ಬಹುತೇಕ ಇದರಲ್ಲಿ ಸತ್ಯಾಂಶಗಳಿರಬಹುದು ಅನ್ನುವಂಥದ್ದಿದೆ.